Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಯಾವ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ ಫ್ರೆಂಡ್ಸ್? ಹೌದು, ಇವತ್ತು ಒಂದು ನಿಮಗೆ ಸೂಪರ್ ಆದಂತಹ ಒಂದು ಟಾಪಿಕ್ ನಾನು ತಂದಿದ್ದೀನಿ ಅಂತ ಹೇಳ್ಬೋದು. ಅಂದರೆ ಸಾಮಾನ್ಯವಾಗಿ ಅಂದರೆ ಕೆಲವು ಜನರಿಗೆ, ಎಲ್ಲರಿಗೂ ಅಂತ ನಾನು ಹೇಳಲ್ಲ, ಕೆಲವ್ರಿಗೆ ಹಲ್ಲುಗಳೆಲ್ಲ ಹಳದಿ ಆಗ್ಬಿಟ್ಟಿರುತ್ತೆ. ಮತ್ತು ಮಾತಾಡೋಣ ಅಂತ ಅವ್ರು ಇಷ್ಟಪಟ್ಟು ಮಾತಾಡಿದ್ರು ಸಹ ಬಾಯಿಯಿಂದ ಒಂದು ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಇಂಥ ಒಂದು ಈ ಎರಡು ಟಿಪ್ಸ್ಗಳನ್ನ ಯಾವ ರೀತಿ ನಾವು ಮನೇಲಿರುವಂತಹ ನ್ಯಾಚುರಲಾಗಿ ಸಿಗುವಂಥ ಪದಾರ್ಥಗಳನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಹೋಗಿಸ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಈ ಟಾಪಿಕ್ನ ತಂದಿದ್ದೀನಿ. ಮೊದಲನೇದಾಗಿ ಹಳದಿಯಾಗಿರುವಂತಹ ಹಲ್ಲುಗಳನ್ನ ಯಾವ ರೀತಿ ನಾವು ತುಂಬ ಈಸಿಯಾಗಿ ಹೋಗಿಸ್ಕೋಬೋದು. ನೆಕ್ಸ್ಟು ನಾವು ನಮ್ಮ ಬಾಯಿಂದ ಬರುವಂತಹ ಅಂದರೆ ಸ್ಮೆಲ್ ಬರ್ತಾ ಇರುತ್ತೆ, ಅಂದರೆ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ, ಅಂಥ ವಾಸನೆನ, ಅಂಥ ಒಂದು ಸ್ಮೆಲ್ನು ಸಹ ಯಾವ ರೀತಿ ನಾವು ಹೋಗಿಸ್ಕೋಬೋದು ಅನ್ನೋದನ್ನ ನಮ್ಮ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್. ಹಾಗಾದರೆ ಈ ಬಾಯಿನಲ್ಲಿ ಅಂದರೆ ಹಲ್ಲುಗಳೆಲ್ಲ ಯಾವ ರೀತಿ ಹಳದಿಯಾಗಿರುತ್ತೆ, ಮತ್ತು ಬಾಯಿಯಿಂದ ಯಾವ ರೀತಿ ಒಂದು ಕೆಟ್ಟ ಸ್ಮೆಲ್ ಬರುತ್ತೆ, ಅದು ಏನಕ್ಕೆ ಬರುತ್ತೆ, ಅದನ್ನ ಯಾವ ರೀತಿ ಹೋಗಲಾಡ್ಸ್ಕೋಬೋದು ಅನ್ನೋದನ್ನ ನಾನೀಗ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ನೋಡೋಣ ಫ್ರೆಂಡ್ಸ್. ಈಗ ಸಾಮಾನ್ಯವಾಗಿ ಕೆಲವೊಬ್ರಿಗೆ ಮಾತ್ರ, ನಾನು ಎಲ್ಲರಿಗೂ ಅಂತ ಮೆನ್ಷನ್ ಮಾಡಿ ಏನು ಹೇಳ್ತಾ ಇಲ್ಲ, ಕೆಲವ್ರಿಗೆ ಅಂತ ನಾನು ಹೇಳ್ತಾ ಇರೋದು. ಕೆಲವ್ರಿಗೆ ಹಲ್ಲುಗಳೆಲ್ಲ ಹಳದಿ ಆಗ್ಬಿಟ್ಟಿರುತ್ತೆ. ಅವ್ರು ಎಷ್ಟೇ ಬ್ರಷ್ ಮಾಡಿದ್ರೂ ಸಹ ಅದು ಅಂದರೆ ಹಳದಿ ಆಗಿರುವಂಥ ಹಲ್ಲು ವೈಟಾಗಿ ಆಗ್ತಾನೆ ಇರಲ್ಲ. ಮತ್ತು ನೀವು ಸಿಟಿಗೆಲ್ಲ ಹೋಗಿ, ಮಾರ್ಕೆಟ್ಗೆಲ್ಲ ಹೋಗಿ ಎಷ್ಟೊಂದು ಒಳ್ಳೊಳ್ಳೆ ಪೇಸ್ಟ್ಗಳನ್ನೆಲ್ಲ ತಗೊಬಂದು ಅವರು ಯೂಸ್ ಮಾಡ್ತಾನೆ ಇರ್ತಾರೆ. ಆದರೂ ಸಹ ಅವರ ಹಲ್ಲುಗಳು ಹಳದಿಯಾಗೇ ಇರುತ್ತೆ ಹೊರತು, ಅಂದರೆ ಸ್ವಲ್ಪ ಮಟ್ಟಿಗೆ ಅವ್ರು ವೈಟ್ ಬರ್ಬೋದು, ಆದರೆ ಆ ಕ್ಷಣಕ್ಕೆ ಮಾತ್ರ. ಅದೇ ಮತ್ತೆ ಅವರು ಅಂದರೆ ಪೇಸ್ಟ್ ಮಾಡೋದನ್ನ ನಿಲ್ಲಿಸಿದ ಮೇಲೆ, ಅಂದರೆ ಬ್ರಷ್ ಮಾಡೋದನ್ನ, ಅಂದರೆ ಪೇಸ್ಟ್ ತಂದು ಹಾಕ್ಕೊಂಡಿರ್ತಾರಲ್ವ, ಅದನ್ನು ನಿಲ್ಲಿಸಿದ ಮೇಲೆ ಮತ್ತೆ ಅದು ಅದೇ ಪರಿಸ್ಥಿತಿ, ಅದೇ ಸ್ಥಿತಿಗೆ ಬರುತ್ತೆ. ಹಾಗಾಗಿ ನಾವು ಈಗ ಮನೆಯಲ್ಲೇ ಸಿಗುವಂತಹ ನ್ಯಾಚುರಲಾಗಿ ಸಿಗುವಂತಹ ಅದನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಹಲ್ಲುಗಳನ್ನ ನಾವು ಹಳದಿಯಾಗಿರುವಂತಹ ಹಲ್ಲನ್ನ ವೈಟ್ ಆಗಿ ಮಾಡೋದನ್ನು ನಾನು ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಫ್ರೆಂಡ್ಸ್, ಇನ್ನೊಂದೇನೆಂದರೆ ಈಗ ನಮ್ಮ ಬಾಯಿಯಿಂದ ಕೆಲವು ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಅಂದರೆ ಈಗ ನಾವು ಬಾಯಿ ಓಪನ್ ಮಾಡಿ ನಾವು ಮಾತಾಡಿದಾಗ ಬಾಯಿಯಿಂದ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೂ ಸಹ ನೀವು ಏನೆಲ್ಲ ಪೇಸ್ಟ್ಗಳನ್ನ ತಗೊಬಂದು ಯೂಸ್ ಮಾಡ್ತೀರಾ, ಮತ್ತು ಆದರೂ ಸಹ ಅದು ಅಂದರೆ ಅದು ಸ್ಮೆಲ್ಲು ಹೋಗ್ತಾನೆ ಇರಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ನೋಡಿದ್ರೆ ಸಾಕು, ಹಾಂ ಆಗಲೇ ಸ್ಮೆಲ್ ಬರ್ತಾ ಇರುತ್ತೆ. ಯಾರ ಜೊತೆನಾದ್ರು ನಾವು ಮಾತಾಡ್ತೀವಿ ಅಂತ ಅಂದ್ರೂ ನಮ್ಮ ಬಾಯಿಂದ ಸಹ ಕೆಟ್ಟ ಸ್ಮೆಲ್ ಬರೋದ್ರಿಂದ ನಾವು ಮಾತಾಡೋಕ್ಕೆ ಆಗಲ್ಲ. ಮಾತಾಡಬೇಕು ಅಂತ ಮನಸ್ಸಿದ್ರೂ ಸಹ ನಮಗೆ ಮಾತಾಡೋಕ್ಕೇ ಆಗ್ತಾ ಇರಲ್ಲ. ಮತ್ತು ನಮ್ಮ ಪಕ್ಕದಲ್ಲಿ ಯಾರಾದ್ರು ಕೂತ್ಕೊಂಡು ನಮ್ಮ ಜೊತೆ ಖುಷಿ ಖುಷಿಯಾಗಿ ನಗ್ನಗ್ತಾ ಮಾತಾಡ್ತಾರೆ ಅಂತ ಅಂದಾಗ ನೀವು ಮಾತಾಡಬೇಕಲ್ವ, ಆಗ ನೀವು ಮಾತಾಡಿದಾಗ್ಲೂ ಸಹ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಮಾತಾಡಬೇಕಂತ ಇಷ್ಟ ಇದ್ರೂ ನೀವು ಮಾತಾಡೋಕ್ಕಾಗಲ್ಲ. ಯಾಕೆ ಅಂದರೆ ನಮ್ಮ ಬಾಯಿಂದ ಎಲ್ಲಿ ಕೆಟ್ಟ ಸ್ಮೆಲ್ ಬರುತ್ತೋ, ಮತ್ತು ನಮ್ಮ ಹಲ್ಲುಗಳೆಲ್ಲಿ ಹಳದಿ ಆಗಿರೋದು ಅವ್ರಿಗೆ ಗೊತ್ತಾಗ್ಬಿಡುತ್ತೋ, ಯಾವ ನಮ್ಮ ಅಂತೆ ಸ್ಮೆಲ್ ಗೊತ್ತಾಗ್ಬಿಡುತ್ತೋ, ಅವ್ರು ಏನು ಅನ್ಕೋತಾರೋ ಅಂತ ಹೇಳಿ ನೀವೇ ಸ್ವಲ್ಪ ಮುಜುಗರ ಪಡ್ತಾ ಇರ್ತೀರ. ಮತ್ತು ಜಾಸ್ತಿ ಓಪನ್ ಆಗಿ ನಗೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಈ ಥರ ಹಾಗಾಗಿ ನೀವೇ ಮುಜುಗರ ಪಡ್ತಾ ಇರ್ತೀರ. ಈಗ ಇದನ್ನು ಸಹ ಎರಡು ಅಂತ ಅಂದರೆ ಈ ಬಾಯಿಂದ ಬರುವಂತಹ ಕೆಟ್ಟ ಸ್ಮೆಲ್ನ ಯಾವ ರೀತಿ ಹೋಗಿಸ್ಕೋಬಹುದು ಅನ್ನೋದನ್ನು ನಾನು ನಮ್ಮ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಈ ಎರಡು ಟಾಪಿಕ್ನ ನಾನು ಇವತ್ತು ತಂದಿದ್ದೀನಿ ಫ್ರೆಂಡ್ಸ್. ಇದು ನಾನು ನೀವು 100% ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಏನಾದರೂ ನಿಮಗೆ ಡೌಟ್ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸಿ, ನಾನು ಅದಕ್ಕೆ ನಿಮಗೆ ಕ್ವಶನ್ಗೆ ಆನ್ಸರ್ ಕೊಟ್ಟೇ ಕೊಡ್ತೀನಿ ಫ್ರೆಂಡ್ಸ್. ಈಗ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ಹಳದಿಯಾಗಿರುವಂತಹ ಹಲ್ಲನ್ನ ನಾವು ತುಂಬ ಈಸಿಯಾಗಿ ಹೋಗಿಸ್ಕೋಬೋದು. ಅದು ಯಾವ ರೀತಿ ಅಂತಂದರೆ, ಬರೀ ಮನೆಯಲ್ಲೇ ಇರುವಂತಹ ಬರೀ 9 ರೂಪಾಯಿ, 9 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು. ಆದ್ದರಿಂದ ಆ ಒಂದು ಪದಾರ್ಥದಿಂದ ನೀವು ನಿಮ್ಮ ಹಳದಿಯಾಗಿರುವಂತಹ ಹಲ್ಲನ್ನ ತುಂಬ ಈಸಿಯಾಗಿ ಹೋಗಿಸ್ಕೋಬೋದು. ಅದು ಯಾವುದು ಅಂತ ಕೇಳ್ತಾ ಇದ್ದೀರಾ? ಅದು ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಮತ್ತು ನೀವು ಡೆಂಟಿಸ್ಟ್ ಹತ್ರ ಎಲ್ಲ ಹೋಗ್ತೀರಾ, ಡೆಂಟಿಸ್ಟ್ ಹತ್ರ ಎಲ್ಲ ಹೋಗಿ ನೀವು ಅದನ್ನ ತೋರಿಸ್ಕೊಡ್ತೀರಾ, ನೋಡಿ ಹಲ್ಲೆಲ್ಲ ಈ ಥರ ಆಗಿದೆ, ಮತ್ತು ಬಾಯಿಂದ ಒಂದು ಕೆಟ್ಟ ಸ್ಮೆಲ್ ಬರುತ್ತೆ ಅಂತ ಎಲ್ಲ ಅವ್ರ ಹತ್ರ ಹೇಳ್ತೀರಾ, ಓಪನ್ ಆಗಿ ಅವ್ರ ಹತ್ರ ಮಾತಾಡಿ ಹೇಳ್ತೀರಾ. ಆದರೂ ಸಹ ಅವ್ರೇನು ಮಾಡ್ತಾರೆ, ಅವ್ರಿಗೆ ಗೊತ್ತಿರುವಂಥ ಕೆಲವೊಂದು ಪೇಸ್ಟ್ಗಳನ್ನ ನಿಮಗೆ ಅಂದರೆ ಪೇಸ್ಟನ್ನು ನಿಮಗೆ ಮೆಡಿಕಲ್ ತಗೊಳ್ಳಿ ಅಂತ ಹೇಳಿ ನಿಮಗೆ ಬರೆದು ಕೊಡ್ತಾರೆ. ಆದರೆ ನೀವು ತೆಗೆದುಕೊಳ್ತೀರಾ, ತೆಗೆದುಕೊಂಡ್ರೂ ಸಹ ಅದೇನಾಗುತ್ತೆ ಅಂದರೆ ಸ್ವಲ್ಪ ದಿನದ ಮಟ್ಟಿಗೆ ನೀವು ಅದನ್ನ ಅಂದರೆ ನೀವು ಯೂಸ್ ಮಾಡ್ತೀರಾ, ಆದರೆ ಅದರ ಒಂದು ಪವರು ಸ್ವಲ್ಪ ದಿನದ ಮಟ್ಟಿಗೆ ಇರೋದ್ರಿಂದ ನೀವು ಯೂಸ್ ಮಾಡ್ತಾ ಮಾಡ್ತಾ ಇದ್ದಾಗ ನಿಮ್ಮಲ್ಲೂ ಒಂದು ಸ್ವಲ್ಪ ವೈಟ್ ಆಗುತ್ತೆ. ಆಮೇಲೆ ಮತ್ತೆ ರಿಟರ್ನ್ ನಿಮ್ಮಲ್ಲೂ ಫಸ್ಟ್ ನೀವು ಯಾವ ರೀತಿ ಇರುತ್ತೆ ಅಂದರೆ ಫಸ್ಟ್ ಇತ್ತಲ್ಲ ಹಳದಿ ಹಲ್ಲಿಗಳು ಅದೇ ರೀತಿಗೆ ಟರ್ನ್ ಆಗುತ್ತೆ ಅಲ್ವಾ. ಹಾಗಾಗಿ ಆದರೆ ಈಗ ನಾನು ತೋರಿಸುವಂಥದ್ದನ್ನ ನೀವು ಒಂದ್ಸಲ ನೀವು ಯೂಸ್ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಹಲ್ಲು ಯಾವತ್ತೂ ಯಾವುದೇ ಕಾರಣಕ್ಕೂ ಹಳದಿಯಾಗಿರುವಂತಹ ಹಲ್ಲು ಹಳದಿ ಆಗಲ್ಲ. ಹಳದಿ ಇರುವಂತಹ ಹಲ್ಲು ಖಂಡಿತವಾಗಿಯೂ ಹೇಳ್ತೀನಿ ವೈಟ್ ಆಗೇ ಆಗುತ್ತೆ. ಮತ್ತು ನಿಮ್ಮ ಡೆಂಟಿಸ್ಟ್ ಹತ್ರ ಎಲ್ಲ ಹೋಗಿ ನೀವು ತೋರಿಸ್ಕೊಂಡಾಗ ಆದಷ್ಟು ನೀವು ಎಷ್ಟೆಲ್ಲ ದುಡ್ಡೆಲ್ಲ ಖರ್ಚು ಮಾಡ್ತೀರಾ, ಅದು ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡೋದ್ರ ಬದಲು ಈಗ ನ್ಯಾಚುರಲಾಗಿ ಮನೆಯಲ್ಲೇ ಸಿಗುವಂಥದ್ದನ್ನ ಈಗ ನಾನು ತೋರಿಸುವಂಥದ್ದನ್ನ ನೀವು ಯೂಸ್ ಮಾಡ್ಕೊಬಂದರೆ ಖಂಡಿತವಾಗಿಯೂ ಫ್ರೆಂಡ್ಸ್ ಹಳದಿಯಾಗಿರುವಂತಹ ಹಲ್ಲುಗಳು ಖಂಡಿತವಾಗಿಯೂ ನಾನು 100% ರಿಸಲ್ಟ್ ಕೊಡ್ತೀನಿ ಫ್ರೆಂಡ್ಸ್. ಹಳದಿಯಾಗಿರುವಂತಹ ಹಲ್ಲುಗಳು ಬಿಳಿಯನ್ನಾಗಿ ನಾವು ಮಾಡ್ಬೋದು. ಅದು ಯಾವ ರೀತಿ ಮಾಡೋದು ಅನ್ನೋದನ್ನು ನಿಮಗೆ ಆಗಲೇ ಆಲ್ರೆಡಿ ನಾನು ಮೆನ್ಷನ್ ಮಾಡಿದ್ದೀನಿ. ಅಂತಂದರೆ ಏನಂತಂದರೆ ಬರೀ 9 ರೂಪಾಯಿ, 9 ರೂಪಾಯಿಯಿಂದ ನಾವು ಹಳದಿಯಾಗಿರುವಂತಹ ಹಲ್ಲನ್ನ ತುಂಬ ಈಸಿಯಾಗಿ ವೈಟಾಗಿ ಮಾಡ್ಬೋದು. ಈ ವೈಟಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ಈಗ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ ಫ್ರೆಂಡ್ಸ್. ನಾನು ಹೇಳಿದ್ನಲ್ಲ ನಿಮಗೆ, ನಮ್ಮ ಹಳದಿಯಾಗಿರುವಂತಹ ಹಲ್ಲುಗಳನ್ನ ನಾವು ತುಂಬ ಈಸಿಯಾಗಿ ನಾವು ಬಿಳಿಯನ್ನಾಗಿ ಮಾಡ್ಬೋದು. ಅದಕ್ಕೆ ಬರೀ 9 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು ನೀವು ಅಂತ ಹೇಳಿದ್ನಲ್ವಾ. ಆ 9 ರೂಪಾಯಿ ಯಾವುದು ಅಂತ ಹೇಳಿದ್ರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಈನೋ ಅಂತ ಹೇಳಿ, ಈನೋ ಒಂದು ಪ್ಯಾಕೆಟ್ ಅಂತ ಹೇಳಿ ಫ್ರೆಂಡ್ಸ್. ಇದು ಸಾಮಾನ್ಯವಾಗಿ ಮಾರುಕಟ್ಟೆಗಳಲ್ಲೆಲ್ಲ ಸಿಗುತ್ತೆ, ಅಂಗಡಿಗಳಲ್ಲೂ ಸಿಗುತ್ತೆ, ಮತ್ತು ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ. ನೋಡಿ, ಈ ಈನೋನ ನಾವು ಒಂದು ಪ್ಯಾಕೆಟ್ ತಗೊಬಂದರೆ, ಅಂದರೆ ಈ ಒಂದು ಪ್ಯಾಕೆಟ್ಗೆ 9 ರೂಪಾಯಿ ಆಗುತ್ತೆ ಅಷ್ಟೇ, ಜಾಸ್ತಿ ಏನು ಅಮೌಂಟ್ ಖರ್ಚಾಗಲ್ಲ. 9 ರೂಪಾಯಿ ಕೊಟ್ಟು ಈ ಈನೋ ಪ್ಯಾಕೆಟ್ನ ನಾವು ತಗೊಂಡು ಬಂದು ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ಇದರ ಪೌಡರ್ನ ನಾವು ಸ್ವಲ್ಪ ತೆಗೆದುಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, ನಾನು ಈನೋ ನೋಡಿ ಬೌಲ್ಗೆ ಹಾಕ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಈ ಈನೋನ ನೀವು ಏನು ಮಾಡಬೇಕು ಅಂತ ಅಂದರೆ, ನೋಡಿ ಈ ಈನೋನ ನೀವು ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತ ಅಂದರೆ ಬ್ರಷ್ ತಗೊಳ್ಳಿ. ಬ್ರಷ್ ತಗೊಂಡು ನೀವು ನೋಡಿ, ಮಾಮೂಲಿ ನೀವು ಯಾವ ಹಲ್ಲುಜ್ಜುತ್ತೀರಾ ನಿಮ್ಮ ಬ್ರಷ್ ಇರುತ್ತಲ್ವ, ಹಲ್ಲುಜ್ಜೋ ಬ್ರಷ್, ಅದನ್ನೇ ತಗೊಳ್ಳಿ. ಅದನ್ನೇ ತಗೊಂಡು ನೋಡಿ ಈ ರೀತಿ, ನೋಡಿ ಈ ರೀತಿಯಲ್ಲಿ ನೀವು ನೋಡಿ ಈ ರೀತಿ ನೋಡಿ ಫ್ರೆಂಡ್ಸ್, ನಾನು ಈ ಬ್ರಷ್ಗೆಲ್ಲ ನಾನು ಈನೋನ ಈ ಥರ ಹಾಕಿದ್ದೀನಿ. ಈ ಥರ ಹಾಕ್ಕೊಂಡು ನಾವು ನೋಡಿ ಹೀಗೆ ಈ ರೀತಿಯಲ್ಲಿ ನಾವು ಬ್ರಷ್ ಮಾಡ್ಕೋಬೇಕಾಗುತ್ತೆ. ಅಂತಂದರೆ ನೋಡಿ ಫ್ರೆಂಡ್ಸ್, ಈ ರೀತಿಯಲ್ಲಿ ನಾವು ಹಾಕ್ಕೊಂಡು ನೋಡಿ ಈ ರೀತಿಯಲ್ಲಿ ನಾವು ಈ ರೀತಿ ಬ್ರಷ್ ಮಾಡಬೇಕಾಗುತ್ತೆ. ನೋಡಿ ಈ ರೀತಿ ಅಂತಂದರೆ ಒಂದು 5 ನಿಮಿಷ ಮಾಡಿ ನಿಮಗೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿಯಲ್ಲಿ ನೀವು ಹೀಗೆ ಬ್ರಷ್ ಮಾಡಬೇಕು, ಚೆನ್ನಾಗಿ ಬ್ರಷ್ ಮಾಡ್ಕೊಳ್ಳಿ. ಮುಂದೆ, ಈ ಒಳಗೆ, ಈ ಕಡೆ ಸೈಡು, ಈ ಕಡೆ ಸೈಡು ಎಲ್ಲ ಬ್ರಷ್ ಮಾಡ್ಕೊಳ್ಳಿ. ಅಂದರೆ ಯಾವ ರೀತಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ಅಂದರೆ ನೋಡಿ ಈ ಕಡೆ, ನೋಡಿ ಈ ಕಡೆ ಎಲ್ಲ, ನೋಡಿ ಈ ಕಡೆ, ಈ ಕಡೆ, ಮತ್ತು ಈ ಹಲ್ಲಿನ ಕಿಂಡಿ ಕಿಂಡಿ ಎಲ್ಲ ಇರುತ್ತಲ್ವ ಫ್ರೆಂಡ್ಸ್, ಈ ಹಲ್ಲಿನ ಕಿಂಡಿ ಕಿಂಡಿಗಳಲ್ಲೆಲ್ಲ ಒಂಥರ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ, ಮತ್ತು ಯೆಲ್ಲೋ ಕಲರ್ ಆಗಿಬಿಟ್ಟಿರುತ್ತೆ. ಮತ್ತು ನೋಡಿ ನೋಡಿ ಈ ಒಳಗಡೆ ಈ ಒಂದು ಜಾಗದಲ್ಲೆಲ್ಲ ಏನಾಗ್ಬಿಟ್ಟಿರುತ್ತೆ ಅಂದರೆ ಅಲ್ಲೆಲ್ಲ ಹಳದಿ ಆಗ್ಬಿಟ್ಟಿರುತ್ತೆ. ಅಂದರೆ ನೀವು ಎಷ್ಟೇ ಬ್ರಷ್ ಮಾಡ್ತಾ ಇರ್ತೀರ, ನೀವು ಬ್ರಷ್ ಮಾಡಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬ್ರಷ್ ಮಾಡಿದರೂ ಸಹ ಅದು ಆ ರೀತಿ ಹಳದಿ ಹಳದಿ ಆಗ್ಬಿಟ್ಟಿರುತ್ತೆ. ಮತ್ತು ಈ ನೋಡಿ ಈ ರೀತಿ ಈ ಡಾಟ್ ಡಾಟ್ಸ್ ಇದೆಯಲ್ಲ, ಈ ಡಾಟ್ಸ್ಗಳ ಹತ್ರ ಎಲ್ಲ ಕಪ್ಪು ಕಲೆಗಳು ನಿಂತ್ಕೊಬಿಟ್ಟಿರುತ್ತೆ. ಅದೇನಕ್ಕೆ ನಿಂತ್ಕೊಬಿಟ್ಟಿರುತ್ತೆ ಅಂತಂದರೆ, ನೀವು ಅದು ಇದು ಅಂದರೆ ಚಾಕ್ಲೇಟ್ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ತಿಂಡಿಗಳಾಗಿರ್ಬೋದು ತಿಂತೀರಲ್ವ, ಹಾಗಾಗಿ ಅದು ಅಲ್ಲೇ ಹೋಗಿ ಸ್ಟಾಕ್ ಆಗಿ ನೀವು ಅದು ಅಲ್ಲೇ ನಿಂತ್ಕೊಬಿಟ್ಟಿರುತ್ತೆ. ನೀವು ಅಲ್ಲಲ್ಲೇ ಅದನ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದು ನೀವು ಆರಾಮಾಗಿ ನೀವು ಅದನ್ನ ಹೋಗ್ಲಾಡ್ಸ್ಕೋಬೋದಾಗಿತ್ತು, ಹೋಗ್ಲಾಡ್ಸ್ಕೋಬೋದು. ಆದರೆ ಕೆಲವರು ಅದನ್ನು ಅಂದರೆ ತಿಂದ ಮೇಲೆ ಯಾರೂ ಅದನ್ನ ಅಂದರೆ ಇದು ಮಾಡೋಕ್ಕೋಗಲ್ಲ ಅಲ್ವಾ, ಹಾಗೆ ಬಿಟ್ಬಿಡ್ತಾರೆ. ಹಾಗಾಗಿ ಅದು ಈ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ನೋಡಿ ಈ ರೀತಿ ಕಿಂಡಿ ಕಿಂಡಿ ಇರುತ್ತಲ್ವ, ಈ ಕಿಂಡಿ ಕಿಂಡಿಗಳ ಹತ್ರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಅದಿರುತ್ತೆ. ಇದನ್ನ ನೋಡಿ ಈಗ ತಗೊಳ್ತೀವಲ್ವ, ಇದನ್ನ ತೆಗೆದುಕೊಂಡು ನಾವು ಈ ರೀತಿ ಚೆನ್ನಾಗಿ ಅಂದರೆ ಹೀಗೆ ಫಸ್ಟು ಹೀಗೆ ಮಾಡಬೇಡಿ, ಫಸ್ಟ್ ಈ ರೀತಿಯಲ್ಲೇ ನೀವು ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಈಗ ಎಲ್ಲ ಕಡೆಯೂ ನೀವು ಅಲ್ಲಿನ ಎಲ್ಲ ಕಡೆಯೂ ನೀವು ಬ್ರಷ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಳಗಡೆ ಇರುತ್ತಲ್ವ, ನೆಕ್ಸ್ಟ್ ಒಳಗಡೆ ಇರುವಂತಹ ಆ ಪಾರ್ಟ್ಸ್ಗಳಲ್ಲೂ ಸಹ ನೀವು ಈ ರೀತಿ ಚೆನ್ನಾಗಿ ಬ್ರಷ್ ಮಾಡ್ಕೊಳ್ಳಿ. ಬ್ರಷ್ ಮಾಡಿಕೊಂಡು ನೆಕ್ಸ್ಟು ನೀವೇನು ಮಾಡಬೇಕು ಅಂತಂದರೆ, ನೀವು ಬ್ರಷ್ ಮಾಡ್ತಾ ಮಾಡ್ತಾ ಅದೇನಾಗುತ್ತೆ ಅಂತ ಹೇಳಿದ್ರೆ, ಅಂದರೆ ನಿಮ್ಮ ಗಂಟ್ಲಿಂದ ಅದು ಒಳಗಡೆ ಹೋಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ. ದಯವಿಟ್ಟು ಅದನ್ನು ತುಂಬ ಅಬ್ಸರ್ವ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇದು ಗಂಟ್ಲಿಂದ ಒಳಗಡೆ ಹೋಗಬಾರ್ದು. ಹಾಗಾಗಿ ಯಾಕೆಂದರೆ ನೀವು ಇದರಿಂದ ನೀವೀಗ ಚೆನ್ನಾಗಿ ಬ್ರಷ್ ಮಾಡ್ತಾ ಮಾಡ್ತಾ ನಿಮ್ಮ ಹಲ್ಲುಗಳಲ್ಲಿರುವಂತಹ ಅಂದರೆ ಒಂದು ಹಳದಿ ಆಗಿರುವಂತಹ ಹಲ್ಲಲ್ಲಿರುವಂತಹ ಒಂದು ಕೆಟ್ಟದೆಲ್ಲನೂ ನೀವು ಕೆಟ್ಟದೆಲ್ಲ ಈ ರೀತಿಯಲ್ಲಿ ಬಂದ್ಬಿಡುತ್ತೆ ಅಂತಲೇ ನಾನು ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಮತ್ತು ನೋಡಿ, ಈಗ ಚೆನ್ನಾಗಿ ಬ್ರಷ್ ಮಾಡ್ತಾ ಮಾಡ್ತಾ ಆ ನೊರೆ ಬರುತ್ತೆ. ಆ ನೊರೆಯಲ್ಲೇ ನೀವು ಹಲ್ಲಲ್ಲಿ ಅಂಟ್ಕೊಂಡಿರುವಂತಹ ಹಳದಿ ಕಲರ್ ಆಗಿರುವಂಥದ್ದೆಲ್ಲ ಆ ನೊರೆಯಲ್ಲೇ ಬರುತ್ತೆ. ಹಾಗೆ ಬಂದಾಗ ನೀವು ಏನು ಮಾಡಬೇಕು ಅಂತ ಅಂದರೆ, ನೀರು ತಗೊಂಡು ಚೆನ್ನಾಗಿ ಬಾಯಿನ ಮುಕ್ಕಳಿಸಿ ಉಗಿಬೇಕಾಗುತ್ತೆ. ಚೆನ್ನಾಗಿ ಬಾಯಿನ ಮುಕ್ಕಳಿಸಿ ನೀವು ಉಗಿತಾ ಬನ್ನಿ. ಮತ್ತು ಇನ್ನೊಂದು ಏನಂದರೆ, ಗಂಟ್ಲಿಂದ ಒಳಗಡೆ ಹೋಗದೇ ರೀತಿಯಲ್ಲಿ ನೀವು ಬ್ರಷ್ ಮಾಡಿಕೊಂಡು ಚೆನ್ನಾಗಿ ಮುಕ್ಕಳಿಸಿ ನೀವು ನೀರಿಂದ ಅಂದರೆ ನಿಮ್ಮ ಬಾಯಿನ ವಾಶ್ ಮಾಡಿ. ವಾಶ್ ಮಾಡಿ ನಂತರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಚೆನ್ನಾಗಿ ಮುಕ್ಕಳಿಸಿ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಅಕಸ್ಮಾತ್ ಏನಾದ್ರು ಮಕ್ಕಳಿಗೂ ಸಹ ಅಲ್ಲೇನಾದ್ರು ಹಳದಿ ಆಗಿತ್ತು ಅಂತಂದ್ರೂ ಸಹ ನೀವು ಮಕ್ಳಿಗೂ ಸಹ ಇದನ್ನು ಅಂದರೆ ಮಕ್ಳ ಕೈಲಿ ಮಾಡ್ಸೋಕೆ ಹೋಗಬೇಡಿ. ಆದಷ್ಟು ತಾಯಂದಿರೇ ಮಕ್ಕಳಿಗೂ ಸಹ ಚೆನ್ನಾಗಿ ನೀವೇನೇ ಇಟ್ಕೊಂಡು ಈ ರೀತಿಯಲ್ಲೇ ಚೆನ್ನಾಗಿ ಬ್ರಷ್ ಮಾಡಿ. ಆಗ ನೀವು ಈ ರೀತಿ ಬ್ರಷ್ ಮಾಡೋದ್ರಿಂದ ನಿಮ್ಮ ಹಲ್ಲಿನ ಸಂಧಿ ಸಂಧಿಗಳಲ್ಲಿರುವಂತಹ ಕಪ್ಪು ಕಲೆ ಆಗಿರ್ಬೋದು, ಇಲ್ಲ ಒಂದು ಅಂದರೆ ಎಲ್ಲ ಸಿಗಾಕೊಂಡು ಬಿಟ್ಟಿರುತ್ತಲ್ವ, ಅಂದರೆ ನೀವು ಊಟ ಮಾಡಿದಾಗ ಕೆಲವೊಂದೆಲ್ಲ ಹಲ್ಲಿನ ಸಂಧಿ ಸಂಧಿಗಳಿಗೆಲ್ಲ ಸಿಗಾಕೊಂಡ್ಬಿಟ್ಟಿರುತ್ತೆ. ಮತ್ತು ಈ ಒಳಗಡೆ ನೋಡಿ ಈ ಥರ ಒಳಗಡೆ ಎಲ್ಲ ಹಳದಿ ಕಲರ್ ಆಗಿಬಿಟ್ಟಿರುತ್ತಲ್ವ, ಅದೆಲ್ಲವೂ ಸಹ ಇದರಲ್ಲಿ ರಿಮೂವ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡಿಕೊಂಡು ಮಕ್ಳಿಗೂ ಸಹ ನೀವು ಆದಷ್ಟು ಮಕ್ಳ ಕೈಯಲ್ಲಿ ಕೊಡೋಕೆ ಹೋಗಬೇಡಿ. ಮಕ್ಕಳಿಗೂ ಸಹ ಆ ರೀತಿಯಲ್ಲಿ ನೀವು ಬ್ರಷ್ ಮಾಡಿಸಿ ಅದರಲ್ಲಿ ಬಂದಂತಹ ಒಂದು ನೊರೆನ ನೀವು ಉಗಿಸಿ ಅದರಿಂದ ನೀವು ಮಕ್ಕಳ ಬಾಯನ್ನು ಸಹ ಆ ರೀತಿ ಅಂದರೆ ಈ ರೀತಿಯಲ್ಲೇ ನೀವು ಕ್ಲೀನ್ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್, ಒಂದು ಸಲ ನೀವು ಇದನ್ನ ಮಾಡಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕು ಅಂತಂದರೆ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೀವು ಯಾವುದೇ ಒಂದು ಪೇಸ್ಟನ್ನ ಯೂಸ್ ಮಾಡ್ತಾಯಿರಿ, ಈಗ ಕೋಲ್ಗೇಟ್ ಯೂಸ್ ಮಾಡ್ತಾಯಿರಿ, ಇನ್ನೂ ಹಲವಾರು ಪೇಸ್ಟ್ಗಳಿದೆ ಅಲ್ವಾ, ಅದು ಯಾವುದೇ ನೀವು ಯೂಸ್ ಮಾಡ್ತಾಯಿದ್ರು ಅದರಿಂದ ಒಂದು ಸಲ ನೀವು ಅಂದರೆ ಇದರಿಂದ ಬ್ರಷ್ ಮಾಡಿದ ನಂತರ ನೀವು ಯಾವುದು ಡೈಲಿ ಪೇಸ್ಟ್ ಯೂಸ್ ಮಾಡಿ ನೀವು ಬ್ರಷ್ ಮಾಡ್ತಾಯಿದ್ರಿ, ಅದರಿಂದ ನೀವು ಬ್ರಷ್ ಮಾಡೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ, 100% ನಾನು ರಿಸಲ್ಟ್ ಕೊಡ್ತೀನಿ ಫ್ರೆಂಡ್ಸ್. ಖಂಡಿತವಾಗಿಯೂ ನಿಮ್ಮ ಹಲ್ಲುಗಳು ಮುತ್ತಿನಂತೆ ಹೊಳೆಯುತ್ತೆ ಫ್ರೆಂಡ್ಸ್. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಮತ್ತು ನೆಕ್ಸ್ಟು ಈಗ ಮೊದಲನೇ ಸ್ಟೆಪ್ಪಲ್ಲಿ ಆಯಿತು ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಏನಂತ ಅಂದರೆ, ಈಗ ಎರಡನೇ ಸ್ಟೆಪ್ಪಲ್ಲಿ ಈಗ ನಮ್ಮ ಬಾಯಿಯಿಂದ ಬರುವಂತಹ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತಲ್ವ, ಈ ಕೆಟ್ಟ ಸ್ಮೆಲ್ ಬರೋದ್ರಿಂದ ನಾವು ಯಾರ ಜೊತೆನೂ ಓಪನ್ ಆಗಿ ಮಾತಾಡೋಕ್ಕಾಗಲ್ಲ, ಮತ್ತು ನಗ್ನಗ್ತಾ ನಾವು ಮಾತಾಡೋಕ್ಕಾಗಲ್ಲ. ನಾವು ಏನಾದ್ರು ಮಾತಾಡ್ತೀವಿ ಅಂತ ನಮಗೆ ಅನ್ಸಿದ್ರು ಸಹ ನಾವು ಅವ್ರು ಏನು ಅನ್ಕೊಬಿಡ್ತಾರೋ, ನಮ್ಮ ಬಾಯಿಂದ ಬರುವಂತಹ ಸ್ಮೆಲ್ನ ಅವ್ರು ನೋಡಿ ಏನು ಅನ್ಕೋತಾರೋ, ಅವ್ರು ಏನು ತಪ್ಪು ತಿಳ್ಕೊತಾರೋ, ಇಲ್ಲ ಬ್ರಷ್ ಮಾಡಲ್ವೇನೋ ಇವರು, ಅದಕ್ಕೆ ಈ ಥರ ಸ್ಮೆಲ್ ಬರ್ತಾ ಇದೆ ಅಂತ ಅನ್ಕೋತಾರೆ ಅನ್ನೋದೆಲ್ಲ ನಮ್ಮ ಮೈಂಡಲ್ಲಿ ಇರುತ್ತಲ್ವ. ಹಾಗಾಗಿ ನಾವು ಕೆಲವ್ರ ಜೊತೆ ಮನ್ಸು ಬಿಚ್ಚಿ ಮಾತಾಡೋಕ್ಕಾಗಲ್ಲ. ಅಂದರೆ ಮನ್ಸು ಬಿಚ್ಚಿ ಮಾತಾಡಬೇಕು ಅಂತ ಅನ್ಸಿದ್ರು ಸಹ ನಾವು ಓಪನ್ ಆಗಿ ಅವ್ರ ಹತ್ರ ನಾವು ಬಾಯಿ ಬಿಟ್ಟು ನಗ್ನಗ್ತಾ ಮಾತಾಡೋಕ್ಕೆ ಆಗಲ್ಲ ಅಲ್ವಾ.
ಈ ಒಂದು ಬಾಯಿಂದ ಬರುವಂತಹ ಸ್ಮೆಲ್ನ ಯಾವ ರೀತಿ ಹೋಗಿಸ್ಕೋಬೋದು ಅನ್ನೋದಕ್ಕೆ ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ. ಅಂದರೆ ಏನಕ್ಕೆ ಈ ಬಾಯಿಂದ ಬರುವಂತಹ ಸ್ಮೆಲ್ಲು ಏನಕ್ಕೆ ಬರುತ್ತೆ ಅಂತ ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಈಗ ಬಾಯಿಂದ ಬರುವಂತಹ ಸ್ಮೆಲ್ಲು ಏನಕ್ಕೆ ಬರುತ್ತೆ ಈ ಸ್ಮೆಲ್ ಅಂತ ಅಂದರೆ, ನೀವು ಊಟ ಎಲ್ಲ ಮಾಡಿರ್ತೀರಾ, ಮತ್ತು ಅದು ಇದು ಎಲ್ಲ ತಿಂದಿರ್ತೀರ ಅಲ್ವಾ, ಅದೆಲ್ಲ ಹೋಗಿ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಹಲ್ಲಿರುತ್ತಲ್ವ, ಈ ಹಲ್ಲಿನ ಸಂಧಿಗಳಲ್ಲೆಲ್ಲ ಸಿಗಾಕೊಬಿಡುತ್ತೆ. ಅಂದರೆ ಈ ಹಲ್ಲಿನ ಸಂಧಿಗಳಲ್ಲೆಲ್ಲ ಗ್ಯಾಪ್ ಗ್ಯಾಪ್ ಇರುತ್ತಲ್ವ, ಈ ಹಲ್ಲಿನ ಸಂಧಿಗಳೆಲ್ಲ ಗ್ಯಾಪ್ ಇರೋದ್ರಿಂದ ಅದೆಲ್ಲ ಹೋಗಿ ಸಿಗಾಕೊಂಡ್ಬಿಟ್ಟಿರುತ್ತೆ. ಆದರೆ ನೀವು ಊಟ ಮಾಡಿದ ತಕ್ಷಣ ನೀವು ಒಂದು ಸಲ ನಿಮ್ಮ ಬಾಯಿನ ಮುಕ್ಕಳಿಸಿ ಉಗಿಯೋದ್ರಿಂದ ಆದಷ್ಟು ನೀವು ಅದನ್ನ ಅಂದರೆ ಬಾಯಿಂದ ಬರುವಂಥ ಕೆಟ್ಟ ಸ್ಮೆಲ್ಲ ನೀವು ಹೋಗಿಸ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ, ಅಂದರೆ ಸಾಮಾನ್ಯವಾಗಿ ಯಾರೂ ಆ ಥರ ಮಾಡೋಕ್ಕೆ ಹೋಗಲ್ಲ. ಊಟ ಮಾಡಿದ ನಂತರ ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋಕ್ಕೆ ಹೋಗಲ್ಲ. ಈಗ ಕೆಲವ್ರು ಯಾರು ಮಾಡಲ್ಲ ಅವ್ರಿಗೆ ಆ ಥರ ಏನಾರು ಬರೋದ್ರಿಂದ ಈ ಬಾಯಿಂದ ಒಂದು ಕೆಟ್ಟ ಸ್ಮೆಲ್ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಅಂದರೆ ತಿಂದಂತಹ ಊಟ ಇಲ್ಲ ಅಲ್ಲಿನ ಸಂಧಿಗಳಲ್ಲೆಲ್ಲ ಹೋಗಿ ಸಿಗಾಕೊಂಡು, ಅಂದರೆ ಮತ್ತೆ ಸಿಗಾಕೊಂಡು ಅದು ಅಲ್ಲೇ ಅಂದರೆ ಸ್ಟ್ರಕ್ ಆಗೋದ್ರಿಂದ ನಮಗೆ ಬೆಳಿಗ್ಗೆ ಆಯಿತು ಅಂದ ತಕ್ಷಣ ನಮಗೆ ಬಾಯಿಯಿಂದ ಒಂದು ಕೆಟ್ಟ ಸ್ಮೆಲ್ ಬರುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಇದನ್ನು ಯಾವ ರೀತಿ ನಾವು ಮನೆಯಲ್ಲೇ ಸಿಗುವಂತಹ ನ್ಯಾಚುರಲ್ ಪದಾರ್ಥಗಳಿಂದ ನಾವು ತುಂಬ ಈಸಿಯಾಗಿ ಹೋಗಲಾಡಿಸ್ಕೋಬೋದು ಅನ್ನೋದನ್ನ ನಾನೀಗ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಅದಕ್ಕೆ ಏನೇನು ಪದಾರ್ಥ ಬೇಕು, ಆ ಪದಾರ್ಥಗಳು ಎಷ್ಟೆಷ್ಟು ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಈಗ ನಮ್ಮ ಬಾಯಿಂದ ಬರುವಂತಹ ಸ್ಮೆಲ್ ಬರುತ್ತಲ್ವಾ, ಅದನ್ನು ಅಂದರೆ ನಮ್ಮ ಬಾಯಿಂದ ಬರುವಂತಹ ಕೆಟ್ಟ ಸ್ಮೆಲ್ ಅಂದರೆ ದುರ್ವಾಸನೆ ಯಾವ ರೀತಿ ನಾವು ಹೋಗಿಸ್ಕೋಬೋದು ಅಂತಂದರೆ, ಮೊದಲನೇದಾಗಿ ಇದಕ್ಕೆ ಬೇಕಾಗಿರುವಂಥ ಪದಾರ್ಥ ಅಂತ ಹೇಳಿದ್ರೆ ನೋಡಿ ಏನು ಅಂತ ನೀವು ಹೇಳಿ ಫ್ರೆಂಡ್ಸ್, ಶುಂಠಿ. ನಿಮ್ಗೆ ಗೊತ್ತಿದೆ ಅಂತ ನನಗೆ ಗೊತ್ತು ಫ್ರೆಂಡ್ಸ್. ನೋಡಿ ಶುಂಠಿ, ಇದು ಒಣ ಶುಂಠಿ ಅಂತ ಹೇಳಿ. ಈ ಒಣ ಶುಂಠಿನ ನೀವು ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ಇದೊಂದೇ ಅಲ್ಲ, ಇದಕ್ಕೆ ನೆಕ್ಸ್ಟ್ ಇನ್ನೊಂದು ಪದಾರ್ಥ ಬೇಕಾಗುತ್ತೆ. ನೋಡಿ, ನಾನೀಗ ನಿಮಗೆ ಇಲ್ಲಿ ಕೈಯಲ್ಲಿ ಇಟ್ಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಲವಂಗ ತೆಗೆದುಕೊಂಡಿದ್ದೀನಿ. ನೋಡಿ, ಈ ಲವಂಗ ಇಷ್ಟರಲ್ಲಿ ನಿಮಗೆ ಒಂದೇ ಒಂದು ಲವಂಗ ಆದರೆ ಸಾಕಾಗುತ್ತೆ. ನೋಡಿ ನೋಡಿ, ನಾನು ಡೈರೆಕ್ಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಲವಂಗ ಇದೆಯಲ್ಲವ, ಒಂದೇ ಒಂದು ಲವಂಗನ ನೀವು ತೆಗೆದುಕೊಳ್ಳಿ. ಒಂದೇ ಒಂದು ಲವಂಗ ನೋಡಿ, ಒಂದೇ ಒಂದು ಲವಂಗ ಮತ್ತು ಒಂದು ಒಣ ಶುಂಠಿ. ಈ ಶುಂಠಿ ಎರಡನ್ನು ಸಹ ನೀವೀಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ರೌಂಡು ನೀವು ಅಂದರೆ ಪುಡಿ ಮಾಡ್ಕೋಬೇಕಾಗುತ್ತೆ. ಪುಡಿ ಮಾಡ್ಕೋಬೇಕಾಗುತ್ತೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಪುಡಿ ಆದರೆ ಸಾಕಾಗುತ್ತೆ. ಇದನ್ನು ಪುಡಿ ಮಾಡಿಕೊಂಡು ನೀವು ಅದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ಪುಡಿ ಮಾಡ್ಕೋಬೇಕು. ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀವು ಇದನ್ನ ಪುಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಪುಡಿ ಮಾಡ್ಕೊಂಡದನ್ನ ನೀವು ಒಂದು ಬೌಲಿಗೆ ಸಪ್ರೇಟಾಗಿ ತೆಗೆದು ಇಟ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಒಂದು ಸ್ಪೂನಷ್ಟು, ಅಂದರೆ ಒಂದು ಸ್ಪೂನ್ ಏನು ಬೇಡ, ಒಂದು ಅರ್ಧ ಸ್ಪೂನ್ ಆದರೆ ಸಾಕಾಗುತ್ತೆ. ಒಂದು ಅರ್ಧ ಸ್ಪೂನಷ್ಟು ಅಂದರೆ ಪುಡಿ ಉಪ್ಪಿರುತ್ತಲ್ವ, ಈ ಪುಡಿ ಉಪ್ಪನ್ನ ಇದರ ಜೊತೆ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಅಂದರೆ ಇದನ್ನು ಫಸ್ಟು ನೀವು ಜಾರ್ನಲ್ಲಿ ಪೌಡರ್ ಮಾಡಿಕೊಂಡು ನೆಕ್ಸ್ಟ್ ನೀವು ಅದಕ್ಕೆ ಸ್ವಲ್ಪ ಪುಡಿ ಉಪ್ಪನ್ನ ಸೇರಿಸಿ ಒಂದು ಬೌಲಿನಲ್ಲಿ 3 ಪದಾರ್ಥಗಳನ್ನು ನೀವು ಮಿಕ್ಸ್ ಮಾಡಿಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ, ಫ್ರೆಂಡ್ಸ್ ನೋಡಿ, ನಾನು ಹೇಳಿದ್ನಲ್ಲ ಇವಾಗ ಆ ಮೂರನ್ನು ಸಹ ಮಿಕ್ಸ್ ಮಾಡಿಕೊಂಡು ನಾವು ಅದನ್ನು ಒಂದು ಗ್ಲಾಸ್ ನೀರಿಗೆ ಅದನ್ನ ಹಾಕ್ಕೊಂಡು ಅದನ್ನ ಫುಲ್ಲು ಕಲಾಯಿಸ್ಬೇಕಾಗುತ್ತೆ. ಕಲಾಯಿಸ್ಕೊಂಡು ಅಂದರೆ ಒಂದು ಗ್ಲಾಸಿಗೆ ನೀವು ಮಾಡ್ಕೊಂಡಿರ್ತೀರ ಆ ಪುಡಿನ ಆದಷ್ಟು ನೀವು ಅದನ್ನ ಒಂದು ವಾರಕ್ಕೆ ಆಗುವ ಅಷ್ಟು ನೀವು ಆ ಪುಡಿನ ನೀವು ಮಾಡಿ ಸ್ಟಾಕ್ ಇಟ್ಕೊಳ್ಳಿ. ಒಂದು ಬಾಕ್ಸ್ಗೆ ಹಾಕಿ ನೀವು ಇಟ್ಕೊಂಡು ಪ್ರತಿದಿನ ಅಂದರೆ ಪ್ರತಿದಿನ ಬೆಳಿಗ್ಗೆ ನೀವು ಒಂದು ಗ್ಲಾಸ್ ಬಿಸಿನೀರಿಗೆ, ಬಿಸಿನೀರು ಅಂತಂದರೆ ತುಂಬ ಬಿಸಿನೀರು ಅಂತ ಅಲ್ಲ, ಬೆಚ್ಚಗಿರುವಂತಹ ನೀರಿಗೆ ಆ ಪೌಡರ್ನ ಗ್ಲಾಸ್ಗಳೊಳಗಡೆ ಹಾಕ್ಕೊಂಡು ಅದನ್ನು ಫುಲ್ಲು ಮಿಕ್ಸ್ ಮಾಡಿಕೊಂಡು ಆ ನೀರಿನಿಂದ ನೀವು ಬಾಯಿನ ನೀವು ವಾಶ್ ಮಾಡಬೇಕಾಗುತ್ತೆ. ಬಾಯಿನ ಅಂತಂದರೆ ಬಾಯಿಗೆ ಹಾಕ್ಕೊಂಡು ಅದು ನೀವು ಮುಕ್ಕಳಿಸಿ ಅದನ್ನ ಉಗಿಬೇಕಾಗುತ್ತೆ. ಇದೇ ರೀತಿ ಬಾಯಿಗೆ ಹಾಕ್ಕೊಂಡು ಅಂದರೆ ಆ ಬೆಚ್ಚಗಿರೋ ನೀರಿಗೆ ಇದನ್ನ ಮಿಕ್ಸ್ ಮಾಡಿಕೊಂಡು ಬಾಯಿಗೆ ಹಾಕ್ಕೊಂಡು ನೀವು ಮುಕ್ಕಳಿಸಿ ಉಗಿಯೋದ್ರಿಂದ ಪ್ರತಿದಿನ ಒಂದು ವಾರ ಮಾಡಿ, ಕಂಟಿನ್ಯೂಸ್ ಆಗಿ ಒಂದು ವಾರ ಮಾಡಿ ಫ್ರೆಂಡ್ಸ್, ಹಂಗೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಬಾಯಿಂದ ಬರುವಂತಹ ಯಾವುದೇ ಒಂದು ಕೆಟ್ಟ ಸ್ಮೆಲ್ ಆಗಿರಲಿ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಪ್ರತಿದಿನ ನೀವು ಮಾಡ್ತಾ ಮಾಡ್ತಾ ನೀವೇ ಅಬ್ಸರ್ವ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಅಂದರೆ ಆ ಗ್ಲಾಸ್ಗೆ ಹಾಕೊಂಡಿದ್ದಂತಹ ನೀರನ್ನ ನೀವು ಬಾಯಿಗೆ ಹಾಕ್ಕೊಂಡು ಮುಕ್ಳಿಸಿ ಉಗಿದು ನಂತರ ಒಂದು 5 ನಿಮಿಷ ಬಿಟ್ಟು ನೀವು ಈ ರೀತಿಯಲ್ಲಿ ನೀವು ಅಂದರೆ ಈ ರೀತಿಯಲ್ಲಿ ಅಂತ ಸ್ಮೆಲ್ ಮಾಡಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ನಿಮ್ಮ ಬಾಯಲ್ಲಿ ಎಂಥ ಸ್ಮೆಲ್ ಇದ್ದರೂ ಖಂಡಿತವಾಗಿ ಹೊಟ್ಟೋಗ್ಬಿಡುತ್ತೆ. 100% ರಿಸಲ್ಟ್ ನಾನು ಕೊಡ್ತೀನಿ ಫ್ರೆಂಡ್ಸ್, ಯಾಕೆಂದರೆ ಆಲ್ರೆಡಿ ಇದನ್ನ ನನ್ನ ಮಗಳು ಮಾಡಿದ್ದೀನಿ. ಹಾಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಕ್ಕಳಿಗೂ ಸಹ ಮಾಡ್ಬೋದು, ನಾವು ದೊಡ್ಡವರಾದ್ರೂ ನಾವು ದೊಡ್ಡವ್ರಿಗೂ ಸಹ ಮಾಡ್ಕೋಬೋದು. ಆದಷ್ಟು ಮಕ್ಕಳಿಗೆ ಏನಾದರೂ ನೀವು ಮಾಡೋದಾದರೆ ದಯವಿಟ್ಟು ನೀವೇ ಮಾಡಿ ಅವ್ರಿಗೆ, ಅಂದರೆ ನೀವೇ ಅಂದರೆ ಅವ್ರ ತಾಯಿಯಾಗಿ ನೀವೇ ಮಾಡಿ. ಮತ್ತು ನೀವೇನು ದೊಡ್ಡವ್ರು ಮಾಡ್ಕೋತೀವಿ ಅಂತ ಅನ್ನೋದಾದರೆ ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನಾನು ಹೇಳ್ತೀನಿ ಫ್ರೆಂಡ್ಸ್, ಒಂದು ಬಾಯಿಯಿಂದ ಬರುವಂತಹ ಒಂದು ಕೆಟ್ಟ ಸ್ಮೆಲ್ನ ತುಂಬ ಈಸಿಯಾಗಿ ಆರಾಮವಾಗಿ ನಾವು ಈ ಒಂದು ಪುಡಿಯಿಂದ ನಾವು ಹೋಗಿಸ್ಕೋಬೋದು ಅಂತ ಹೇಳ್ಬೋದು. ಇನ್ನು ಮತ್ತು ಹಳದಿಯಾಗಿರುವಂತಹ ಹಲ್ಲುಗಳು ಅದನ್ನು ಸಹ ನಾನು ಈಗ ನಾನು ತೋರಿಸ್ಕೊಟ್ಟಂತಹ ಮೆಥಡಲ್ಲಿ ನೀವು ಫಾಲೋ ಮಾಡ್ಕೊಬಂದರೆ ಖಂಡಿತವಾಗಿ ಫ್ರೆಂಡ್ಸ್, ಇವು ಎರಡನ್ನೂ ಸಹ ನೀವು ಒಂದು ವಾರ ಮಾಡಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಒಂದು ಒಳ್ಳೆಯದಾದಂತಹ ಒಂದು ಅದ್ಭುತವಾದಂತಹ ಮನೆ ಮದ್ದು ಅಂತಲೇ ನಾವು ಹೇಳ್ಬೋದು. ನೋಡಿದ್ರೆ ಈಗ ಮಾರ್ಕೆಟ್ಗೆಲ್ಲ ಹೋಗಿ ನಾವು ಯಾವುದಾದೋ ಪೇಸ್ಟ್ಗಳನ್ನೆಲ್ಲ ಕಾಸ್ಟ್ಲಿ ಪೇಸ್ಟ್ಗಳನ್ನೆಲ್ಲ ತೊಗೊಂಡು ಬಂದು ನಾವು ಏನೆಲ್ಲ ಮಾಡಿ ಬ್ರಷ್ ಮಾಡಿಕೊಂಡ್ರು ಸಹ ಅದರಿಂದ ಯಾವ ಸ್ವಲ್ಪ ಮಟ್ಟಿಗೆ ಅದು ಸ್ವಲ್ಪ ದಿನದ ಮಟ್ಟಿಗೆ ಅದು ಕ್ಲಿಯರ್ ಆಗ್ಬೋದು, ಮತ್ತು ಅದು ಮತ್ತೆ ನಮ್ಮ ಹಲ್ಲುಗಳು ಮತ್ತೆ ಅದೇ ರೀತಿ ಟರ್ನ್ ಆಗುತ್ತಲ್ವ. ಅದ್ರ ಬದಲು ನಾವು ಸುಮ್ಮನೆ ಹಣನೂ ವೇಸ್ಟ್ ಮಾಡ್ದೇ ನಾವು ಸುಮ್ಮನೆ ಈಗ ಮಾರ್ಕೆಟ್ಗೆಲ್ಲ ಹೋಗಿ ಎನರ್ಜಿನೂ ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ಆದಷ್ಟು ಹಣನೂ ವೇಸ್ಟ್ ಮಾಡೋದು ಬೇಡ ಫ್ರೆಂಡ್ಸ್. ಆದಷ್ಟು ಮನೆಯಲ್ಲೇ ಇರುವಂತಹ ನ್ಯಾಚುರಲಾಗಿ ಸಿಗುವಂತಹ ಈಗ ನಾನು ತೋರಿಸುವಂಥ ಈ ರೆಮಿಡಿನ ನೀವು ಫಾಲೋ ಮಾಡ್ಕೊಬಂದರೆ ಖಂಡಿತವಾಗಿ ಹೇಳ್ಬೋದು ಫ್ರೆಂಡ್ಸ್, 100% ರಿಸಲ್ಟ್ನ ನಾನು ಕೊಡ್ತೀನಿ. ನಿಮ್ಮ ಒಂದು ವಾರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಪ್ರತಿದಿನ ನೀವು ಇದನ್ನ ಮಾಡಿದ್ರೆ ಮಾತ್ರ, ದಯವಿಟ್ಟು ಇದನ್ನ ಪ್ರತಿದಿನ ನೀವು ಮಾಡಿ, ನಿಮ್ಮ ಹಲ್ಲುಗಳು ಖಂಡಿತ ಮುತ್ತಿನಂತೆ ಹೊಳೆಯುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಮನೆಯಲ್ಲೇ ಸಿಗುವಂಥದ್ದನ್ನ ನಾವು ಯೂಸ್ ಮಾಡಿಕೊಂಡು ಈ 1 ರೂಪಾಯಿನೂ ಖರ್ಚಾಗಲ್ಲ, ಏನಿಲ್ಲ. ಮನೇಲೇ ಇರುವಂಥದ್ದನ್ನ ನಾವು ಯೂಸ್ ಮಾಡಿಕೊಂಡು ನಾವು ಮಾಡೋದ್ರಿಂದ ನಮ್ಮ ಹಲ್ಲುಗಳು ಚೆನ್ನಾಗಿರುತ್ತೆ ಅನ್ನೋದಾದರೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಹಾಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ಒಂದು ಟಾಪಿಕ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.